Hi friends, welcome back to Pooja Harish YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಬಂದು ತೊಂಡೆಕಾಯಿ ಪಲ್ಯನ ಯಾವ ರೀತಿ ಮಾಡೋದಂತ ರೆಸಿಪಿನ ಶೇರ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಆಲ್ರೆಡಿ ನಾನು ತೊಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಎರಡು ಸಲ ತೊಳೆದು ಕುಕ್ಕರ್ಗೆ ಹಾಕಿದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಒಂದೆರಡು ಮೂರು ವಿಷಲು ಕೂಗಿಸಿ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಪ್ಯಾನಲ್ಲಿ ಬಿಸಿ ಇಟ್ಟು ಅದು ಕೂಡ ಬಿಸಿ ಆಗಿದೆ. ಒಂದು ಎರಡು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಜೀರಿಗೆ, ಮತ್ತು ಎರಡು ಚಮಚದಷ್ಟು ಇಲ್ಲಿ ಉದ್ದಿನ ಕಾಳು, ಒಂದು ಚಮಚದಷ್ಟು ಸಾಸಿವೆನ ಹಾಕಿ ಚೆನ್ನಾಗಿ ಹುರಿಯೋಣ. ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಹುರಿಬೇಕು. ಸೇಮ್ ಇದೇ ರೀತಿಯಲ್ಲೇ ಮದುವೆ ಮನೆಯಲ್ಲೂ ಕೂಡ ಇದೇ ರೆಸಿಪಿ ಮಾಡಿರ್ತಾರೆ. ನೀವು ಅಬ್ಸರ್ವ್ ಮಾಡಿ, ಈರುಳ್ಳಿ ಮೆಣಸಿನ್ಕಾಯಿ ಕೂಡ ಹಾಕಿರೋದಿಲ್ಲ. ಮಸಾಲೆನಲ್ಲೇ ಅವರು ಫ್ರೈ ಮಾಡಿ ತೊಂಡೆಕಾಯಿ ಪಲ್ಯನ ಮಾಡಿರ್ತಾರೆ. ಸೈಡ್ಸಿಗೆ ಅಂತಲೇ ಮಾಡಿರ್ತಾರೆ. ನಾವಾದರೆ ಚಪಾತಿಗೆ ಮಾಡ್ತೀವಿ. ಆಲ್ರೆಡಿ ಅದು ಕೂಡ ಫ್ರೈ ಆಯಿತು. ಇಲ್ಲಿ ಸೈಡಲ್ಲಿ ಎತ್ತಿಟ್ಕೊಂಡು ನೆಕ್ಸ್ಟ್ ಇಲ್ಲಿ ಒಂದು ನಾಲ್ಕೈದು ಒಣಮೆಣಸಿನ್ಕಾಯಿನೂ ಕೂಡ ಅದೇ ರೀತಿ ಹುರ್ಕೊಳ್ಳೋಣ. ಉರಿನ ಲೋ ಫ್ಲೇಮಲ್ಲೇ, ಫುಲ್ಲು ಲೋ ಫ್ಲೇಮೇ ಇಟ್ಟು ಹುರಿಬೇಕು. ಆಲ್ರೆಡಿ ಹುರಿದಿರುವಂತಹ ಕಾಳುಗಳನ್ನೆಲ್ಲ ಸಣ್ಣ ಮಿಕ್ಸಿ ಜಾರ್ಗೆ ಹಾಕಿ ಮತ್ತು ಒಣಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡಿರೋ ಮಸಾಲೆಗೆ ಒಂದು ಕಪ್ನಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೀರೇನು ಹಾಕೋದು ಬೇಡ. ಆಲ್ರೆಡಿ ನಾವಿಲ್ಲಿ ಕೂಗ್ಸಿದ್ವಿ ಅಲ್ವಾ ತೊಂಡೆಕಾಯಿ, ಅದು ಕೂಡ ಇಲ್ಲಿ ಬಿಸಿ ಆರಿದೆ ನೋಡಿ, ವಿಷಲ್ ಬಿಟ್ಟಿದೆ, ಚೆನ್ನಾಗಿ ಬೆಂದಿದೆ. ಒಂದು ಜರಡೆಯಲ್ಲಿ ಹಾಕಿ ನೀಟಾಗಿ ನೀರು ಮತ್ತು ಕಾಯಿನ ಸಪ್ರೇಟ್ ಮಾಡೋಣ. ನೀಟಾಗಿ ಸೋಸಬೇಕು, ನೀರಿನ ಅಂಶ ಇರಬಾರ್ದು. ಕೆಲವರು ನೀರು ಕೂಡ ಹಾಕೋತಾರೆ, ನಾನಿಲ್ಲಿ ನೀರು ಹಾಕಿಲ್ಲ. ಹಾಕೊಳೋದಿದ್ರೆ ಲೈಟಾಗಿ ಹಾಕ್ಬೋದು. ಒತ್ತೊತ್ತಿದೆ ಅಂದರೆ ಮಸಾಲೆ ಒತ್ತುತ್ತೆ ಬೇಗ ಅನ್ನೋರು ಹಾಕೋದಿದ್ರೆ ಹಾಕ್ಬೋದು. ಆಲ್ರೆಡಿ ನೀಟಾಗಿ ಜರಡಿನಲ್ಲಿ ಸೋಸಿ ನಾನು ತೊಂಡೆಕಾಯಿನೂ ಕೂಡ ನೀಟಾಗಿ ತೆಗೆದಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನ್ ಬಿಸಿ ಮಾಡಿ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಕಡಲೆಬೇಳೆ ಒಂದು ಹಾಫ್ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಮಾಗ್ಸೋಣ. ಇದೇ ರೆಸಿಪಿನೂ ಶೇ ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಒಗ್ಗರಣೆ ಆಲ್ರೆಡಿ ಮಾಗಿರೋದ್ರಿಂದ ನಾನು ಆವಾಗಲೇ ಗ್ರೈಂಡ್ ಮಾಡ್ಕೊಂಡಿರೋ ಮಸಾಲೆನೂ ಕೂಡ ಒಗ್ಗರಣೆಗೆ ಹಾಕ್ತಿದ್ದೀನಿ. ನೀಟಾಗಿ ಎಣ್ಣೆಗೆಲ್ಲ ಒಂದೇ ರೀತಿ ನೀಟಾಗಿ ಕೈ ಆಡ್ಕೊಳ್ಳೋಣ.
ನಾವು ಗ್ರೈಂಡ್ ಮಾಡ್ತೀವಲ್ವ, ಅದೇ ಮಸಾಲೆನೇ ಎಷ್ಟು ಫ್ಲೇವರು ಘಮ ಘಮ ಅನ್ನುತ್ತೆ ಅಂದರೆ ಪಲ್ಯನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಮಾಗಿಸ್ಬೇಕು ಎಣ್ಣೆಯಲ್ಲಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ನಾನಿಲ್ಲಿ ಹುಣಸೆಹಣ್ಣು ನೆನೆಹಾಕಿ ಇಟ್ಕೊಂಡಿದ್ದೆ, ಅದು ಕೂಡ ಆಲ್ರೆಡಿ ನೆಂದಿದೆ. ರಸ ಕೂಡ ತೆಗೆದು ನಾನು ಆಲ್ರೆಡಿ ಮಾಗಿರುವಂಥ ಮಸಾಲೆಗೆ ಆ್ಯಡ್ ಮಾಡಿದ್ದೀನಿ ನೋಡಿ. ಹುಳಿ, ಉಪ್ಪು, ಖಾರ ಎಲ್ಲ ನೀಟಾಗಿ ಒಂದು ರೀತಿ ಕೈ ಆಡ್ಕೊಳ್ಳೋಣ. ನೀಟಾಗಿ ನೋಡಿ, ಆಲ್ರೆಡಿ ಎಲ್ಲದಕ್ಕೂ ಒಂದಿದೆ. ನೆಕ್ಸ್ಟ್ ಇಲ್ಲಿ ನಾನು ಆಲ್ರೆಡಿ ಸಪ್ರೇಟ್ ಮಾಡಿಟ್ಟಿರುವಂಥ ತೊಂಡೆಕಾಯಿನೂ ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಬೇಯಿಸಿದ್ವಿ ಅಲ್ವಾ ತೊಂಡೆಕಾಯಿ, ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡೋಣ. ಖಾರ ಎಲ್ಲ ತೊಂಡೆಕಾಯಿಗೆ ಒಂದು ರೀತಿ ಮಿಕ್ಸ್ ಮಾಡಿ ಒಂದು ಚಿಟಿಕೆಯಷ್ಟು ನಾವಿಲ್ಲಿ ಉಪ್ಪು ಹಾಕೋಣ. ನಾನು ಉಪ್ಪು ಬೇಯಿಸೋದಕ್ಕೆ ಹಾಕಿರಲಿಲ್ಲ, ಸ್ಕಿಪ್ ಮಾಡಿದ್ದೆ. ನೀವು ಬೇಯಿಸೋದಕ್ಕೆ ಹಾಕಿದರೆ ಇವಾಗ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಆಲ್ರೆಡಿ ಪಲ್ಯ ಕೂಡ ರೆಡಿಯಾಗಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅನ್ನ ಸಾಂಬಾರು ಜೊತೆ ಸೈಡ್ಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಫೈನಲಿ ನಮ್ಮ ಹಸ್ಬೆಂಡ್ಗೂ ಕೂಡ ಬಾಕ್ಸ್ ಎಲ್ಲ ತುಂಬಿ ಆಯಿತು. ಚಪಾತಿ, ಪಲ್ಯ, ಸೈಡ್ಸ್ಗೆ ಕ್ಯಾರೆಟ್ ಮತ್ತು ಸೌತೆಕಾಯಿ. Thank you so much.